ಬೆಳಗಾದಾಗ ದ್ರೌಪದಿಗೆ ತನ್ನ ಮಕ್ಕಳ ಸಾವಿನ ಸುದ್ದಿ ತಿಳಿದಾಗ ಅವಳ ರೋದನ ಮುಗಿಲಿಗೇರಿತು. ಮಕ್ಕಳನ್ನು ಕೊಂದ ಅಶ್ವತ್ಥಾಮನನ್ನು ಕೊಲ್ಲದಿದ್ದರೆ ತಾನೂ ಮಕ್ಕಳ ಚಿತೆಯೊಂದಿಗೆ ಸೇರಿಕೊಳ್ಳುವೆ ಎಂದು ಪಾಂಡವರಿಗೆ ಹೇಳಿದಳು. ವಿಧಿಯ ಲೀಲೆಯೇ ಅಂತಹುದು. ಗುರುಪುತ್ರ ಅಶ್ವತ್ಥಾಮ ದ್ರೌಪದಿಯ ಕ್ರೋಧದಿಂದ ಪಾಂಡವರು ತನ್ನನ್ನು ಕೊಲ್ಲದೆ ಬಿಡುವುದಿಲ್ಲವೆಂದು ರಹಸ್ಯವಾದ ಜಾಗದಲ್ಲಿ ಅಡಗಿ ಕುಳಿತಿದ್ದ. ಪಾಂಡವರು ಎಡೆಬಿಡದೆ ಕಡೆಗೊಮ್ಮೆ ಅವನನ್ನು ಹುಡುಕಿ ಹಿಡಿಯಲು ನೋಡಿದರು. ಅಶ್ವತ್ಥಾಮ ಮಹಾಪರಾಕ್ರಮಿ, ವೀರ ದ್ರೋಣನ ಮಗ. ಒಂದು ಹುಲ್ಲುಕಡ್ಡಿಯನ್ನು ಅಭಿಮಂತ್ರಿಸಿ ಪಾಂಡವರ ಕಡೆಗೆ ಪ್ರಯೋಗಿಸಿದ. ಅದರಿಂದ ಅವರು ತಪ್ಪಿಸಿಕೊಂಡರೂ ಅವರ ವಂಶದ ಕುಡಿಯನ್ನು ಬಿಡಬಾರದೆಂದು ಉತ್ತರೆಯ ಗರ್ಭದಲ್ಲಿ ಬೆಳೆಯುತ್ತಿದ್ದ ಶಿಶುವನ್ನು ತಲುಪಲು ಹಾಯ್ದು ಬಂದಿತು. ಜಗನ್ನಾಟಕ ಸೂತ್ರಧಾರಿ ಕೃಷ್ಣ ಇದನ್ನರಿತು ಆ ಅಸ್ತ್ರವನ್ನು ತಾನು ಅಡ್ಡ ಹಿಡಿದು ಉತ್ತರೆಯ ಗರ್ಭವನ್ನು ರಕ್ಷಿಸಿದ. ಅಶ್ವತ್ಥಾಮ ಮಕ್ಕಳನ್ನು ಕೊಂದ ಪಾಪಕ್ಕೆ ನೆಮ್ಮದಿಯಿಲ್ಲದೆ ಪರ್ವತ ಪ್ರದೇಶದಲ್ಲಿ ಅಲೆಯುತ್ತಾ ಕಾಲ ಕಳೆಯತೊಡಗಿದ. ಕುರುಕ್ಷೇತ್ರ ಯುದ್ಧ ಮುಗಿಯಿತಾದರೂ ಯುಧಿಷ್ಠಿರನಿಗೆ ಇದರಿಂದ ಯಾವ ನೆಮ್ಮದಿಯೂ ಸಿಗಲಿಲ್ಲ. ಧೃತರಾಷ್ಟ್ರ, ಗಾಂಧಾರಿ ಮತ್ತು ಕುಂತಿ ಮಕ್ಕಳ ಸಾವಿಗಾಗಿ ರೋದಿಸಿದರು. ದುರ್ಯೋಧನನ ಹಠ, ಮೂರ್ಖತನ, ಮತ್ಸರ, ದ್ವೇಷಗಳಿಂದ ಇವೆಲ್ಲ ಸಂಭವಿಸಿತೆಂದು ಧೃತರಾಷ್ಟ್ರ ಶೋಕಿಸಿದ. ಎಲ್ಲರ ಉತ್ತರ ಕ್ರಿಯೆಗಳನ್ನು ನೋಡುವ ದೌರ್ಭಾಗ್ಯ ಅವನದಾಗಿತ್ತು. ಆದರೂ ಪಾಂಡವರ ಮೇಲೆ ಅವನ ಕೋಪ, ದ್ವೇಷ ತಗ್ಗಿರಲಿಲ್ಲ. ತನ್ನ ಪ್ರೀತಿಯ ಮಗ ದುರ್ಯೋಧನನನ್ನು ಕೊಂದು ಹಾಕಿದ ಭೀಮನ ಮೇಲಂತೂ ಅವನಿಗೆ ಅಸಾಧಾರಣ ಕೋಪವಿತ್ತು. ಪಾಂಡವರು ದೊಡ್ಡಪ್ಪನನ್ನು ನೋಡಲೆಂದು ಬರುತ್ತಿದ್ದಾಗ ಧೃತರಾಷ್ಟ್ರನು, ಮಹಾಪರಾಕ್ರಮಿ ಭೀಮಸೇನನೆಲ್ಲಿ? ನನಗೆ ಅವನನ್ನು ಅಪ್ಪಿಕೊಳ್ಳಬೇಕೆಂಬ ಆಸೆ ಎನ್ನುತ್ತಾ ತನ್ನ ಎರಡು ಬಾಹುಗಳನ್ನು ಚಾಚಿದನು. ಕೃಷ್ಣ ಸರ್ವಾಂತರ್ಯಾಮಿ, ಎಲ್ಲವನ್ನೂ ಬಲ್ಲವ. ಧೃತರಾಷ್ಟ್ರನ ಅಂತರಂಗವನ್ನು ಅರಿತು ಅವನು ಭೀಮನನ್ನು ಅಪ್ಪಿಕೊಳ್ಳುವ ಸಮಯದಲ್ಲಿ ಉಕ್ಕಿನ ಭೀಮ ಪ್ರತಿಮೆಯನ್ನು ಸೃಷ್ಟಿಸಿಬಿಟ್ಟ. ಧೃತರಾಷ್ಟ್ರ ಕರುಡ. ಪ್ರತಿಮೆಯೇ ಭೀಮನೆಂದು ತಿಳಿದು ಅಪ್ಪಿ ತನ್ನ ಬಲವನ್ನೆಲ್ಲ ಪ್ರಯೋಗಿಸಿದ. ಆ ಬಲ ಪ್ರಯೋಗಕ್ಕೆ ಪ್ರತಿಮೆಯೇ ಪುಡಿ ಪುಡಿಯಾಗಿ ಬಿಟ್ಟಿತು. ತನ್ನ ಮಕ್ಕಳನ್ನು ಕೊಂದ ಭೀಮನ ಮೇಲೆ ಇದ್ದ ಆಕ್ರೋಶ ಅಷ್ಟರ ಮಟ್ಟಿಗಿತ್ತು. ಕರ್ಣ ಪಾಂಡವರ ಹಿರಿಯನೆಂದು ಕುಂತಿಯಿಂದ ತಿಳಿದಾಗ ಯುಧಿಷ್ಠಿರ ಶೋಕಿಸುತ್ತಾ ತಾನೇ ಅವನಿಗೆ ಉತ್ತರಕ್ರಿಯಾದಿಗಳನ್ನು ಮಾಡಿದ. ಅಂತಿಮ ಸಂಸ್ಕಾರಗಳೆಲ್ಲ ಮುಗಿದವು. ಪಾಂಡುಸುತರು ಗಂಗಾಸ್ನಾನ ಮಾಡಿ ತಮ್ಮ ಬಂಧು ಬಾಂಧವರನ್ನು ಕೊಂದ ಪಾಪವನ್ನು ಕಳೆದುಕೊಂಡು ಶುದ್ಧರಾದರು.
ಭೀಷ್ಮನಿನ್ನೂ ಬದುಕಿದ್ದ. ಕೃಷ್ಣ ಯುಧಿಷ್ಠಿರನನ್ನು ಅವನ ಬಳಿಗೆ ಕರೆದೊಯ್ದ. ಹಸ್ತಿನಾವತಿಯ ಚಕ್ರವರ್ತಿಯಾಗಿ ಯುಧಿಷ್ಠಿರನ ಪಟ್ಟಾಭಿಷೇಕ ನಡೆಯುವುದಿತ್ತು. ಭೀಷ್ಮನ ಆಶೀರ್ವಾದ ಕೋರಿ ಬಂದಿದ್ದ ಯುಧಿಷ್ಠಿರ. ತಾತ ಭೀಷ್ಮ ಯುಧಿಷ್ಠಿರನನ್ನು ಆಶೀರ್ವದಿಸಿ ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡಲು ಹೇಳಿದ. ಕಡೆಗೆ ಬಾಣಗಳ ಮಂಚದ ಮೇಲೆ ಮಲಗಿದ್ದ ಭೀಷ್ಮ ಇಚ್ಛಾಮರಣಿಯಾಗಿ ಸೂರ್ಯನ ಉತ್ತರಾಯಣ ಪುಣ್ಯಕಾಲವನ್ನೇ ಎದುರು ನೋಡುತ್ತಿದ್ದು ಆ ಪುಣ್ಯಕಾಲದಲ್ಲಿ ಮೃತ್ಯುವನ್ನು ಆಹ್ವಾನಿಸಿ ಪ್ರಾಣ ನೀಗಿದ.